ಆಕಾಶವಾಣಿ.
ಹಿಂದೋಳ ರಾಗದಲ್ಲಿ ದೋಸೆಗಳ ಘಮ ಘಮದಿ ಹಾಲು ಬಾಯಿ ಹಲ್ವಾ ಕರದಂಟು ಕುಂದವ ಸಕ್ಕರೆಯ ಸರಿಸಿ ಸವಿಯುವ.
ಅಡುಗೆ ಆರೋಗ್ಯ ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಮಾಹಿತಿ ನೀಡುತ್ತಾರೆ ಸೌಮ್ಯ ಅಶ್ವಥ್.
ಸಕ್ಕರೆಯ ಸರಿಸಿ ಸವಿಯುವ. ಬಿಪಿಯನ್ನು ಬದಿಗಿರಿಸಿ ಅಂಬೋಡೆಗಳ ಚಪ್ಪರಿಸಿ ಉರಿ ಉದರವ ಮರೆತು ಮೆಣಸು ಬಜ್ಜಿಯ ಮೆಲ್ಲುವ ಸಗ್ಗದಲ್ಲಿ ರುಚಿಯೊಂದೇ ಅಮೃತ.
ಪ್ರೀತಿಯ ಕೇಳುಗರಿಗೆ ನಮಸ್ಕಾರಗಳು. ಇವತ್ತಿನ ಅಡುಗೆ ಆರೋಗ್ಯ ಕಾರ್ಯಕ್ರಮದಲ್ಲಿ ನಾನು ಪನ್ನೀರ್ ಪರೋಟ ಜೊತೆಗೆ ಚಟ್ನಿ ಮಾಡೋದು ಹೇಗೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಇದೇನು ಮಾಮೂಲಿ ಇದು ಪರೋಟ ಮಾಡೋದು ಅಂತ ನಿಮ್ಗೆ ಅನ್ನಿಸ್ತಾ ಇರ್ಬೋದು, ಆದರೆ ಇದು ಆರೋಗ್ಯಕ್ಕೆ ಕೂಡ ತುಂಬ ಉತ್ತಮವಾದಂತಹ ಪರೋಟ ಮತ್ತು ತುಂಬ ಬೇಗನೆ ಈಸಿಯಾಗಿ ಮಾಡಬಹುದು. ನಾವು ಅಂದ್ಕೊಂಡಿದ್ದೀವಿ ಪನ್ನೀರನ್ನು ತಿನ್ನೋದ್ರಿಂದ ನಮಗೆ ವೆಯ್ಟ್ ಗೈನ್ ಆಗುತ್ತೆ, ಏನು ಅದರಲ್ಲಿ ಏನು ಆರೋಗ್ಯ ಇದೆ ಅಂತ. ಆದರೆ ಪನ್ನೀರು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ ಮತ್ತು ಶೀತ, ಜ್ವರ, ಸೋಂಕು, ಇನ್ಫೆಕ್ಷನ್ಗಳಂತಹ ಸಾಮಾನ್ಯ ಕಾಯಿಲೆಗಳ ಅಪಾಯವನ್ನು ಕಡಿಮೆ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ಮತ್ತು ಈ ಪನ್ನೀರಲ್ಲಿ ಪ್ರೋಟೀನು, ಮಿನರಲ್ಸ್ ಮತ್ತು ಜೀವಸತ್ವಗಳ ಅತ್ಯುತ್ತಮ ಮೂಲವಾಗಿದ್ದು ಅದರ ಸೇವನೆಯಿಂದ ಹೆಚ್ಚು ಕಾಲ ಹೊಟ್ಟೆ ತುಂಬಿದ ಹಾಗಿರುತ್ತೆ. ಅಂದರೆ ನಮಗೆ ತುಂಬ ಅದು ಬೇಕು ಇದು ಬೇಕು ತಿನ್ನಬೇಕು ಅಂತ ಅನಿಸಲ್ಲ. ನಾವೀಗ ಇದನ್ನು ಎರಡು ಪರೋಟ ತಿಂದ್ವಿ ಅಂದರೆ ನಾಲ್ಕರಿಂದ ಐದು ಗಂಟೆಗಳ ಕಾಲ ನಮ್ಗೆ ಅದು ಇದು ಏನು ಬೇಕು ಅಂತ ಅನಿಸಲ್ಲ. ಮತ್ತು ಮಾಮೂಲಿ ಚಪಾತಿ ಮಾಡೋ ರೀತಿಲೇ ಮಾಡೋದ್ರಿಂದ ಮಾಡಲಿಕ್ಕೂ ಕೂಡ ತುಂಬಾ ಸುಲಭವಾಗಿ ಮಾಡಬಹುದು. ಪನ್ನೀರ್ ಪರೋಟಾಗೆ ಬೇಕಾಗಿರುವಂತಹ ಸಾಮಗ್ರಿಗಳು: ಗೋಧಿ ಹಿಟ್ಟು ಒಂದು ಪಾವು, ಓವಿನ ಕಾಳು ಅಥವಾ ಅಜ್ವಾನ ಕಾಲು ಚಮಚ, ಸ್ವಲ್ಪ ಕಸೂರಿ ಮೇಥಿ, ಉಪ್ಪು ರುಚಿಗೆ ತಕ್ಕಷ್ಟು, ಎಣ್ಣೆ ಎರಡರಿಂದ ಮೂರು ಟೇಬಲ್ ಸ್ಪೂನು, ಕಾಲು ಚಮಚ ಜೀರಿಗೆ. ಈಗ ಅದಕ್ಕೆ ಸ್ಟಫ್ಗೆ ಏನೇನು ಬೇಕು ಅಂತ ಹೇಳ್ತೀನಿ. ಪನ್ನೀರ್ ತುರಿ ಒಂದು ಕಪ್ಪು, ಅರ್ಧ ಕಪ್ಪು ಈರುಳ್ಳಿ, ಅರ್ಧ ಚಮಚ ಧನಿಯಾ ಪುಡಿ, ಅರ್ಧ ಚಮಚ ಜೀರಾ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಮುಕ್ಕಾಲು ಚಮಚ ಅಚ್ಕಾರದ ಪುಡಿ, ಅರ್ಧ ಚಮಚ ಆಮ್ಚೂರ್ ಪೌಡರು. ಆಮ್ಚೂರ್ ಪೌಡರ್ ಇದ್ದರೆ ಬಳಸಬಹುದು, ಇಲ್ದಿದ್ರೆ ಏನು ತೊಂದರೆ ಇಲ್ಲ, ಅದು ಆಪ್ಷನಲ್ಲು. ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಚಟ್ನಿಗೆ ಏನು ಬೇಕು ಅಂತ ಹೇಳ್ತೀನಿ. ಇದು ತುಂಬ ಅಂದರೆ ತುಂಬ ಸುಲಭವಾಗಿದೆ ಮತ್ತು ಅತಿ ಹೆಚ್ಚು ರುಚಿಯನ್ನು ಕೊಡುವಂತಹ ಚಟ್ನಿ, ಬಹಳ ಬೇಗ ಆಗುತ್ತೆ. ಮೂರೇ ಮೂರು ಹಸಿಮೆಣಸಿನ್ಕಾಯಿ, ಒಂದು ಕಪ್ಪಿನಷ್ಟು ಕೊತ್ತಂಬರಿ ಸೊಪ್ಪು, ಒಂದು ಗಡ್ಡೆ ಬೆಳ್ಳುಳ್ಳಿ, ಅರ್ಧ ಚಮಚ ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಬೌಲ್ ಫುಲ್ಲು ಗಟ್ಟಿ ಮೊಸರು. ಕನ್ಫ್ಯೂಸ್ ಆಗೋದು ಬೇಡ, ಮಾಡೋ ವಿಧಾನ ಹೇಳುವಾಗ ನಾನು ಮತ್ತೆ ಸಾಮಗ್ರಿಗಳನ್ನ ಹೇಳ್ತೀನಿ, ಆವಾಗ ನೋಟ್ ಮಾಡ್ಕೊಳ್ಳಿ. ಈಗ ಒಂದು ಬೇಸನ್ಗೆ ಒಂದು ಪಾವು ಗೋಧಿ ಹಿಟ್ಟು, ಸ್ವಲ್ಪ ಅಜ್ವಾನ ತೊಗೊಂಡಿದ್ದೀವಲ್ಲ, ಅಜ್ವಾನ ಮತ್ತು ಕಸೂರಿ ಮೇಥಿಯನ್ನು ಕೈಯಲ್ಲೇ ಒಂದು ಸ್ವಲ್ಪ ಮಸದ್ಬಿಟ್ಟು ಹಾಕಿ. ಆವಾಗ ಅದೇನಾಗುತ್ತೆ ಅಂದರೆ ಅದರ ಸುವಾಸನೆ ಚೆನ್ನಾಗಿ ಬಿಟ್ಕೊಳ್ಳುತ್ತೆ, ಗಮ್ ಅಂತ ಫ್ಲೇವರ್ ಬಿಡುತ್ತೆ. ಓವಿನ ಕಾಳು ಅಥವಾ ಅಜ್ವಾನ ಮತ್ತು ಕಸೂರಿ ಮೇಥಿ ಹಿಟ್ಟಿಗೆ ಹಾಕಿ, ಉಪ್ಪು, ಜೀರಿಗೆ, ಎಣ್ಣೆ ಎಲ್ಲ ಹಾಕಿ ಚಪಾತಿ ಹಿಟ್ಟಿನ ಹದದಲ್ಲಿ ಕಲಿಸ್ಕೊಳ್ಳಿ. ಎಣ್ಣೆ ಕಾಸು ಹಾಕಿದ್ರೆ ರುಚಿ ಚೆನ್ನಾಗಿರುತ್ತೆ, ಕಾಸು ಹಾಕಲೇಬೇಕು ಅಂತ ಏನಿಲ್ಲ, ಎಣ್ಣೆಯನ್ನು ಬಿಸಿ ಮಾಡಿ ಹಾಕಿದ್ರೆ ರುಚಿ ಚೆನ್ನಾಗಿರುತ್ತೆ. ಹಿಟ್ಟನ್ನು ಕಲಸಿ ಇಟ್ಬಿಡಿ. ಆ ಹಿಟ್ಟು ಹತ್ತು ನಿಮಿಷ ನೆನೆಯೋ ಸಮಯದಲ್ಲಿ ನಾವು ಸ್ಟಫನ್ನು ರೆಡಿ ಮಾಡ್ಕೊಳ್ಳೋಣ. ಇನ್ನೊಂದು ಮಿಕ್ಸಿಂಗ್ ಬೌಲ್ನಲ್ಲಿ ಪನ್ನೀರನ್ನು ತುರ್ಕೊಂಡಿರುವಂತಹ ಪನ್ನೀರ್ ತುರಿ, ಸಣ್ಣಗೆ ಹೆಚ್ಚಿದ ಈರುಳ್ಳಿ, ಧನಿಯಾ ಪೌಡರ್ ಅರ್ಧ ಚಮಚ, ಜೀರಾ ಪೌಡರ್ ಅರ್ಧ ಚಮಚ, ಮುಕ್ಕಾಲು ಚಮಚ ಹಸಿ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಕಾಲು ಚಮಚ ಅಥವಾ ಅರ್ಧ ಚಮಚ ಆಮ್ಚೂರ್ ಪೌಡರು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿ ನೀರನ್ನು ಬೆರೆಸೋದು ಬೇಡ, ಕೈಯಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಚಟ್ನಿ ಮಾಡೋದು ಹೇಳ್ತಾ ಇದ್ದೀನಿ. ಮಿಕ್ಸಿ ಜಾರ್ಗೆ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಒಂದು ಗೆಡ್ಡೆ ಬಿಡಿಸಿದ ಬೆಳ್ಳುಳ್ಳಿ, ಜೀರಿಗೆ ಅರ್ಧ ಚಮಚ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಬೌಲು ಗಟ್ಟಿ ಮೊಸರು ಎಲ್ಲ ಹಾಕಿ ನುಣ್ಣಗೆ ರುಬ್ಕೊಳ್ಳಿ. ಮೊಸರು ಹಾಕೋದ್ರಿಂದ ಆಮೇಲೆ ಕೊತ್ತಂಬರಿ ಸೊಪ್ಪು ಯಾವುದ್ರೂ ನೀರನ್ನು ಬೆರೆಸೋ ಅಂತ ಅಗತ್ಯ ಇರಲ್ಲ, ಹಾಗಾಗಿ ಈ ಚಟ್ನಿಗೆ ನೀರು ಬೆರೆಸೋದು ಬೇಡ. ಮೊಸರಿರೋದ್ರಿಂದ ಹಾಗೆ ನುಣ್ಣಗಾಗುತ್ತೆ. ತುಂಬ ಅಂದರೆ ತುಂಬ ಟೇಸ್ಟ್ ಕೊಡುತ್ತೆ. ಮತ್ತು ಏನಂದರೆ ಈ ಚಟ್ನಿ ವಿಶೇಷ, ನೀವು ಬಿಸಿ ಅನ್ನದ ಜೊತೆಗೆ ಈ ಚಟ್ನಿ ಹಾಕ್ಕೊಂಡು ಒಂದು ಚಮಚ ತುಪ್ಪ ಹಾಕ್ಕೊಂಡು ಕಲಿಸ್ಕೊಂಡು ತಿಂದರೆ ಬಹಳ ರುಚಿಯಾಗಿರುತ್ತೆ. ಈಗ ಪರೋಟ ಮಾಡೋದು ಹೇಗೆ ಅಂತ ಹೇಳ್ತೀನಿ. ಚಪಾತಿ ಹಿಟ್ಟನ್ನು ಉಂಡೆಗಳಾಗಿ ಮಾಡ್ಕೊಳ್ಳಿ. ಅದರ ಮಧ್ಯದಲ್ಲಿ ತೂತ ಮಾಡಿಬಿಟ್ಟು ಪನ್ನೀರ್ ಮಿಶ್ರಣವನ್ನು ಇಟ್ಟು ಹಿಟ್ಟನ್ನು ಕ್ಲೋಸ್ ಮಾಡಿ. ಚಪಾತಿಯನ್ನು ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟು, ಮೈದಾ ಹಿಟ್ಟು ನಾವೇಂದ್ರಲ್ಲಿ ಅದ್ಕೊಂತೀವೋ ಆ ಥರ ಅದ್ಕೊಂಡು ಚಪಾತಿ ರೀತಿ ಲಟ್ಟಿಸಿ ತುಪ್ಪದೊಂದಿಗೆ ಲೋ ಮೀಡಿಯಂ ಫ್ಲೇಮ್ನಲ್ಲಿ ಎರಡೂ ಬದಿ ಬೇಯಿಸಿ ಚಟ್ನಿಯೊಂದಿಗೆ ಸವಿಲಿಕ್ಕೆ ಕೊಡಿ. ನಿಜವಾಗ್ಲೂ ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ನನ್ನ ಮಗಳಿಗಂತೂ ಇದು ಬಹಳ ಇಷ್ಟ. ಈ ಪನ್ನೀರ್ ಪರೋಟ ವಿತ್ ಹಸಿರು ಚಟ್ನಿ ಹೇಗಿತ್ತು ಅನ್ನೋದನ್ನು A I R dot B D V T at Gmail dot ಕಾಮ್ಗೆ ಮೇಲ್ ಮಾಡಿ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ. ಧನ್ಯವಾದಗಳು.
ದಾದ ದ ಧಾರವಾಡದ ಪೇಡ, ನೀ ನಿ ನಿ ನೀ ನೀ ದೋಸೆ ಕರಾವಳಿ, ನೀ ನಿ ನಿ ನೀ ನಿಪ್ಪಟ್ಟು ಪಿಟ್ಟು, ಮಾಮ ಮಮ ಮಲೆನಾಡ ಪತ್ರೊಡೆ. ಗ ಗ ಗ ಗ ಗೋಲಿ ಬಜೆ ಮಂಗಳೂರು, ಸ ಸ ಸ ಶಾವಿಗೆ ಶಾವಿಗೆ.
ಇದುವರೆಗೂ ಅಡುಗೆ ಆರೋಗ್ಯ, ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಕೇಳಿದಿರಿ. ಮಾಹಿತಿ ನೀಡಿದವರು ಸೌಮ್ಯ ಅಶ್ವಥ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಎಫ್ಎಂ ನೂರ ಮೂರು ಪಾಯಿಂಟ್ ಐದು ಮೆಗಾಹರ್ಟ್ಸ್ಗಳಲ್ಲಿ ಪ್ರಸಾರವಾಯಿತು. ಈ ಕಾರ್ಯಕ್ರಮವನ್ನು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲೂ ಕೇಳಬಹುದು.